ಗೊಬ್ಬರ ಇದಕ್ಕೆ ಬೇಕಾಗಿರೋದು ಇಪ್ಪತ್ತೈದು ಕೆ ಜಿ ಮೀನು, ಇಪ್ಪತ್ತೈದು ಕೆ ಜಿ ಬೆಲ್ಲ, ಬಾಳೆಹಣ್ಣು, ಮಜ್ಜಿಗೆ. ಈ ಬ್ಯಾರ್ಲಿಗೆ ಹಾಕಿ ನಾವು ಮೂರು ತಿಂಗಳು ಕಳೆ ಹಾಕಿದ ಫಲವತ್ತಾದ ಗೊಬ್ಬರ ರೆಡಿ ಆಗತ್ತೆ ರೀ. ಇದಕ್ಕೆ ಇದು ಮೀನಿಂದ ತಯಾರದ ಮಾಡ್ತದೆ. ಮೀನ ಹಾಕ್ತದೆ.
ಎಷ್ಟೆಷ್ಟು ಕೊಡ್ತೀರಿ ಒಂದೊಂದು ಇದಕ್ಕೆ?
ಇದು ರೀ ಇಪ್ಪತ್ತೈದು ಕೆ ಜಿ ಮೀನ ಸಸಿಗೆ ಅಲ್ರದ, ಇದನ್ನ ಕೊಳೆ ಹಾಕ್ತದೆ.
ಹಾಂ, ಒಂದು ಸಸಿಗೆ. ಹಾಂ ಹಾಂ, ಕೊಳೆ ಹಾಕಿ.
ಅದನ್ನು ಮೂರು ತಿಂಗಳಿಗೆ ರೆಡಿ ಆಕೈತಿ ಇದು.
ಹಾಂ
ಇದು ಬೆಲ್ಲ, ಬೆಲ್ಲ ಹಾಕ್ತದೆ ಮೀನ ಮೂರು ತಿ ಬೆಲ್ಲ ಮೀನ ಇದನ್ನು ಮೂರು ತಿಂಗಳು ಕೊಳೆ ಹಾಕ್ತಾರೆ.
ಹ್ಞೂ,
ಇದನ್ನು ಇದನ್ನು ಮೂರು ತಿಂಗಳು ರೆಡಿ ಆಗತ್ತದ ಗೊಬ್ಬರ.
ಕೊಳೆ ಹಾಕಿ. ಹಾಂ,
ಒಂದೊಂದು ಎಮ್ ಎಲ್ ಎ ಪ್ರಕಾರ ಅದನ್ನು ಸ್ಪ್ರೇ ಮಾಡ್ತಾರೆ. ಇದನ್ನು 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 ತಕ್ಕಂಗೆ ಸ್ಪ್ರಿಂಕ್ಲರ್ನೇ ಕೊಡ್ಬೋದು, ಡ್ರಿಪ್ನೇ ಕೊಡ್ಬೋದು, ಸ್ಪ್ರೇ ಮಾಡ್ಬೋದು.
ಇದ್ರಾಗ ಸ್ಪ್ರಿಂಕ್ಲರ್ನ್ಯಾಗ. ಹಾಂ ಹಾಂ,
ಎಲ್ಲ ಬೆಳೆಗೆ ನಾವು ರೆಡಿ ಮಾಡ್ಬೋದು ಅದನ್ನು.
ಅದೇ
ಬಳೆಣಕ್ಕೆ
ಬಾಳೆಹಣ್ಣು
ಬಾಳೆಹಣ್ಣು ಹಾಕ್ಲಕ್ಕಣ ಅದಕ್ಕೆ ಹಿಂಗೆ ಸಿಪ್ಪಿ ಸುಲಿದ ವೇಸ್ಟ್ ಬಾಳೆಹಣ್ಣು, ಮಜ್ಜಿಗೆ, ಸಿಪ್ಪಿ ಬೇಡ, ಸಿಪ್ಪಿ ಹಾಕ್ರಿ.
ಸಿಪ್ಪೆ ಹಾಕದ.
ಬೇಡ, ಬಾಳೆಹಣ್ಣು ಹಾಕ.
ವೇಸ್ಟ್ ಬೆಲ್ಲ ಆದ್ರೆ ಹಾಕ್ಬೋದ್ರಿ ಅದಕ್ಕೆ.
ಅದೇ ಅದೇ
ಮೀನ ಇವು ಮೂರು ತಿಂಗಳು ಒಟ್ಟ ಬಾಯಿ ತೆಗಿಯಂಗಿಲ್ಲ ಇದನ್ನು.
ಅದೇ ಚಲೋ ಮಾಡಿ. ಇದರಿಂದ ಚಲೋ ಉತ್ಪನ್ನ.
ಹಾಂ, ಇದು ಭಾಳ ಫಲವತ್ತಾದ ಗೊಬ್ಬರ ಆಕೈತಿ ಇದು.
ಅದೇ ಅದೇ ಅದೇ
ಸ್ವಲ್ಪ ಕಮ್ಮಿ ಖರ್ಚಿನಾಗ ನಾವು ಕ ಚಿನ್ನ ಫಸಲು ತೆಗಿಬೋದು.
ತೆಗಿಬೋದು.
ಹಾಂ,
ಅಷ್ಟು ಹಾಕದನ.
ಅಷ್ಟು ಮೀನ ಹಾಕಿ, ಅಷ್ಟು ಇಪ್ಪತ್ತೈದು ಕೆ ಜಿ ಮೀನು ಐತದ.
ಇಪ್ಪತ್ತೈದು.
ಇಪ್ಪತ್ತೈದು ಕೆ ಜಿ ಬೆಲ್ಲ ಹಾಕ್ಬೇಕು. ಒಂದು ಎರಡು ಮೂರು ಲೀಟ್ರ್ ಮಜ್ಜಿಗೆ, ಒಂದಿಷ್ಟು ವೇಸ್ಟ್ ಹಣ್ಣು ಹಾಕಿಬಿಟ್ಟು ಅದಕ್ಕೆ ನಾವು ನೀರು ಹಾಕಲ್ರಿ ಅದಕ್ಕೆ.
ನೀರು
ಇದು ನಾವು ಕೊರಿಯಾ, ದಕ್ಷಿಣ ಕೊರಿಯಾದಾಗ ಇದನ್ನು ಈ ಪಲ್ಲಿ ಪದ್ಧತಿನಾಗ ಮಾಡ್ತಾರೆ. ನಾವು ನೋಡಿ ಮಾಡಾಗಿದ ಫಸ್ಟ್, ಮತ್ತು ನಾವು ಮೊದ್ಲು ಮಾಡಿಲ್ಲ. ಇದ ಫಸ್ಟ್ ಮಾಡಿ ಇದನ್ನು ಪ್ರಯೋಗ ತಿಳ್ಕೊಬೇಕೈತಿ. ಅಷ್ಟು ಬಳ್ಳಿ ಹಾಕ್ರಿ. ಇದನ್ನು ಗಾಳಿ ಆಡಬಾರ್ದು, ಪೂರ್ತಿ ಕ ಮುಚ್ಬೇಕಂತ ಅದನ್ನು.
ಮೂರು ತಿಂಗಳಿಗೆ ಒಂದು ಸರಿ ಓಪನ್ ಮಾಡಂಗಿಲ್ಲ.
ಅಲ್ಲ, ವಾರದಾಗ ಒಂದು ಸತ ತೆಗೆದು ಇದನ್ನು ಕಟ್ಗೆಲಿ ಕೈ ಇಡ್ಬೇಕು.
ಹ್ಞೂ ಹ್ಞೂ
ಕಟ್ಗೆ ಆಡಿ ಮತ್ತೆ ಪ್ಯಾಕ್ ಮಾಡ್ಬೇಕು. ಮತ್ತು ಗಾಳಿ ಆಡಿನಪ್ಪ ಅಂದ್ರೆ ನೊಣ ಕುಂತು ಹುಳ ಬೀಳ್ತೈತೆ ಅದಕ್ಕೆ. ಇದನ್ನು ಅಡಿಕೆ ಗಿಡಕ್ಕೆ ಆತು, ಅದಕ್ಕೆ ಪ್ರತಿಯೊಂದಕ್ಕೆ ನಾವು ಸ್ಪ್ರೇ ಮಾಡ್ಬೋದು ಅದನ್ನು.
ಹಾಕ್ರಪ್ಪ ಮೀನು ಮೀನು ಬಾಳೆಹಣ್ಣು, ಬೆಲ್ಲ ಮತ್ತು
ಬಾಳೆಹಣ್ಣು, ಬೆಲ್ಲ, ಮಜ್ಜಿಗೆ.
ಮಜ್ಜಿಗೆ
ಮಜ್ಜಿಗೆ ಸಾಕು, ಕರಗ್ತೈತೆ. ಹಂಗೆ ಹಾಕಿದ್ರೆ ಏನಾಗುತ್ತೆ?
ಒಂದು ಹತ್ತು ಲೀಟ್ರ್ ಮಜ್ಜಿಗೆ.
ಹಾಂ, ಹತ್ಲಿ ಮಜ್ಜಿಗೆ ಇಷ್ಟ ಅಂತಲ್ಲ, ಇದು ಹಾಕ್ಬೋದಿಲ್ಲ ಅಂದ್ರೆ ಇಷ್ಟಕ್ಕೆ ರೆಡಿ ಆಗುತ್ತದ.
ಹತ್ತು ಲೀಟ್ರ್ ಮಜ್ಜಿಗೆ. ಅಲ್ರಿ, ದೊಡ್ಡ ಬ್ಯಾರಲ್ ಆಗ್ಬೇಕು ತಾನೆ.
ಸಾಕು, ಇದಕ್ಕೆ ರೆಡಿ ಫುಲ್ ಮುಗಿಸ್ತೈತಲ್ಲ ಅದು. ಈಗ ಇದು ಕರೆಕ್ಟ್.
ಇದಕ್ಕೆ ಇದಕ್ಕೆ ಕರೆಕ್ಟ್ ಐತೆ ಕವರ್.
ನಾವು ಎಷ್ಟು ಪ್ರಮಾಣ ಮಾಡ್ತೇವೆ ಅದ್ರ ಮ್ಯಾಗ ಬ್ಯಾರ್ಲ್ ತಗೋಬೇಕು.
ಅದೇ
ಈ ಬ್ಯಾರ್ಲಿಗೆ ಇದಕ್ಕೆ ಕರೆಕ್ಟ್ ಆಗತ್ತಲ್ಲ.
ಏನು ಹಿಡ್ಕೊಂಬಂದ್ರಿ ಮೀನು?
ಇಡೇ ಮಾಡಪ್ಪ, ನೀ ಕಲಸ ಹಂಗ.
ಸಹಾಯ ಕಲ್ಸೋದೇ ಮೇಡ ಫ್ರೆಂಡ್. ಇದನ್ನು ಮೂರು ತಿಂಗಳ ಮಟ ಫುಲ್ ಮುಚ್ಚಿ ವಾರಕ್ಕೊಮ್ಮೆ ತೆಗೆದು ಕೈ ಹಿಡ್ಕೊಂತ ಇರ್ಬೇಕು.
ಹಾಂ
ಇವು ಮಜ್ಜಿಗೆ,
ಹಾಂ
ಬೆಲ್ಲ, ಮೀನ,
ಮಜ್ಜಿಗೆ ಹಾಕ್ತಾ ನೋಡು.
ಬೆಲ್ಲ, ಮೀನು, ಮಜ್ಜಿಗೆ, ಬಾಳೆಹಣ್ಣು.
ಬಾಳೆಹಣ್ಣು, ಮಜ್ಜಿಗೆ.
ಇನ್ನು ಯಾವ ಹಣ್ಣು ಸಿಕ್ಕರೆ ನೀವು ಹಾಕ್ಬೋದು, ಏನು ಏನು ತೆಪ್ಪಲ್ಲ. ಇದು ಜವಾರಿ ಹಾಕೊಂಡು ಮಜ್ಜಿಗೆ ಇದು ಇವತ್ತಿಂದ.
ಅದೇ
ಇದನ್ನು ಮೂರು ತಿಂಗಳ ಮಟ ವಾರಕ್ಕೆ ಒಂದು ಸತ ಕೈ ಹಿಡ್ಕೊಂತ ಕೈ ಹಿಡ್ಕೊಂತ ಇರ್ಬೇಕು.
ಹ್ಞೂ ವಾರಕ್ಕೊಮ್ಮೆ ಮೂರು ತಿಂಗಳಿಗೆ ಯೂಸ್ ಮಾಡೋದು.
ಬಾಯಿ ತೆಗೆದು ಕೈ ಯಾವುದೇ ಕಾರಣಕ್ಕೆ ಕೈ ಬಿಡಬಾರ್ದು ಇದನ್ನು ವಾರಕ್ಕೊಮ್ಮೆ. ಇದು ಮೂರು ತಿಂಗಳು ರೆಡಿ ಆಗುತ್ತೆ. ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಎ ಎಷ್ಟೋ ಎಮ್ ಎಲ್ ಎ ಮಾಹಿತಿ ಎಲ್ಲ ತಿಳ್ಕೊಂಡು ರೆಡಿ ಮಾಡ್ತಾನೆ ರೀ. ವಾಸಪ್ಪ ಸ್ಟಾಪ್ ಮಾಡ್ಕೊಂಡು.
ನೀ ಅನ್ನಪ್ಪ ಯಾರು
ಅಣ್ಣ, ಇದು ಒಂದೇನಾ ಮತ್ತೇನ್ರ ವೆರೈಟಿ ವೆರೈಟಿ ಏನಾರ ಮಾಡಿದ್ದೀರಾ?
ಇದು ಗೋಕೃಪಾಮೃತ ರೆಡಿ ಮಾಡಿವ್ರಿ ಅಲ್ಲಿ.
ಹಾಂ, ನೋಡಂಬರ್ರಿ ಅದು ಒಂದು.
ಅದೇ
ಎಷ್ಟು ವರ್ಷ ಆಯ್ತು ಅಣ್ಣ ಮಾಡಕತ್ತಿ ಹಿಂಗೆ?
ಈಗಾಗಲೇ ನಾವು ಕಂಟಿನ್ಯೂ ಒಂದು ನಾಲ್ಕೈದು ವರ್ಷ ಹತ್ರ ಕಂಟಿನ್ಯೂ ಮಾಡಕತ್ತೀವಿ.
ಹ್ಞೂ ಹ್ಞೂ
ಇದಕ್ಕೀಗ
ಬೆಲ್ಲ ತಗೊಂಬರ್ಲಿ ಅದಕ್ಕೆ.
ಇದಕ್ಕೆ ಬೆಲ್ಲ, ಈಗ ಇದಕ್ಕೆ ಮಜ್ಜಿಗೆ ಗೋಕುಮೃತ ಕಲ್ಚರ್ ತಂದಿದ್ವಿ, ಕಲ್ಚರ್ ಹಾಕಿ ರೆಡಿ ಮಾಡೇವಲ್ಲ ಇದಕ್ಕೆ. ಈಗ ಈಗ ಬೆಲ್ಲ ಹಾಕಿದ್ದಲ್ಲ, ಬೆಳಗ್ಗೆ ಗೋಕುಮೃತ ಮಜ್ಜಿಗೆ ಹಾಕೇನ್ರಿ.
ಹಾಂ ಹಾಂ ಹಾಂ
ಈಗ ಎರಡು ಕೆ ಜಿ ಬೆಲ್ಲ ಹಾಕ್ಬೇಕು ರೀ. ಎರಡು ಕೆ ಜಿ ಬೆಲ್ಲ ಹಾಕಿದ್ರೆ ಅದಕ್ಕೆ ಬೇರೆ ಹಾಕಂತ ಬೆಲ್ಲ ಹಾಕಿದ್ರೆ ಮುಗಿದು ಹೋತ್ರಿ.
ಬೆಲ್ಲ
ಇದು ಇದು ವಾರಕ್ಕೆ ಒಂದು ವಾರಕ್ಕೆ ರೆಡಿ ಆಗುತ್ತದೆ.
ಒಂದು ವಾರಕ್ಕೆ.
ಹಾಂ, ಯಾರು ರೈತರು ಬಂದು ನಮ್ಮ ತಗ ತಗೊಂಡು ಹೋಗ್ಬೋದು. ಇದು ಗೋಕೃಪಾಮೃತ ಅಂತ
ಇದನ್ನು ಎರಡು ಟೈಮ್ ಕೈ ಆಡ್ಬೇಕೇನ್ರಿ ದಿನ?
ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕೈ ಇಡ್ಬೇಕು ಇದನ್ನು.
ಹ್ಞೂ ಹ್ಞೂ
ಇದನ್ನು ಒಂದು ತೊಟ್ಟು ಮುಚ್ಚಬೇಕು.
ನೋಡಪ್ಪ, ರೈತರಿಗೆ ಭಾರಿ ಯೂಸ್ ಐತಿದೆ.
ಬಿದಿರ್ಕೊಲ್ಲೇ ರೈತರೆಲ್ಲರೂ ಯೂಸ್ ಮಾಡ್ಬೇಕು. ಈಗ ನಮ್ಮ ತಕ್ಕ ಕಲ್ಚರ್ ರೆಡಿ ಇರುತ್ತೆ, ಯಾರಾದ್ರೂ ಬಂದು ಒಯ್ಬೋದು ಇದನ್ನು.
ಇದನ್ನು ಯೂಸ್ ಮಾಡ್ಬೋದು ಅಡಿಕೆ ತೋಟಕ್ಕೆ. ಒಳ್ಳೆ ಫಲವತ್ತಾದ ಸಸಿಹಾರ.
ಇವು ಅಡಿಕೆ ಸಸ್ಯ ನಿಮ್ಮವ್ರಿ ಇವು?
ಓಸ್ ನಮ್ಮವ್ರು ಇದು. ಇವೆಲ್ಲ ಇವು ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ, ನೂರು ರೂಪಾಯಿ ಮಟ್ಟ ಅದಾವ್ರಿ.
ಹೆಂಗೆ ಒಂದು ಕೊಡ್ತೀರಾ? ಹಾಂ ಹಾಂ
ಎರಡು ವರ್ಷದ ಮಟ್ಟ ಸಸಿ ನಮ್ಮ ತಕ್ಕದು.
ಎಷ್ಟು ಅದಾವ್ರಿ ಅಂದಾಜು ಇವು ಸಸ್ಯಗಳು?
ಇತ್ತಾಗ ಸಸಿ ಒಂದು ಹತ್ತು ಸಾವಿರ ಸಸಿ ಐತಿ, ನೂರು ರೂಪಾಯ್ದು ಎರಡು ವರ್ಷದ್ದು. ಐವತ್ತು ರೂಪಾಯ್ದು ಐತಿ, ಮೂವತ್ತು ರೂಪಾಯ್ದು ಐತಿ, ಎಲ್ಲ ಸಸಿ ಮಾರಾಟ ಮಾಡಿ.
ಹಾಂ, ಎಷ್ಟು ವರ್ಷ ಆಯ್ತು ರೀ ಮಾಡಕತ್ತೀವಿ
ಈಗಾಗಲೇ ಮೂರನೇ ವರ್ಷ ನಾವು ಮಾಡಕತ್ತಿ ಸಸಿನ.
ಸಸ್ಯನ?
ಈಗ ಆಲ್ರೆಡಿ ನೂರು ರೂಪಾಯಿ ಸಸಿ ಹೋಗ್ತಾವೆ, ಎರಡು ವರ್ಷದ ಪ್ಯಾಕೆಟ್ ಅದಾವೆ ರೀ.
ಯಾವ ಆರ್ಡ್ರ್ ಅದಾವ್ರಿ ಈಗ?
ಏ ಬಂದ ಬರ್ತಾರೆ ದಿನ ನೂರ ಐವತ್ತು. ಈಗ ಒಗ್ಗುಣಿಯರು ಬಂದ ಒಂದು ಒಯ್ತಾರೆ,
ಹ್ಞೂ ಹ್ಞೂ ಹ್ಞೂ
ಅಷ್ಟು ತಗೊಂಡು ಹೋಗ್ಯಾವ.
ಇವನ್ನೆಲ್ಲ ಒಯ್ತಾ ಒಯ್ತಾರೆ. ಏ ಹಿಂದೆ ಮುಂದೆ ಬರ್ತದೆ, ಅವ್ರ ಅನುಕೂಲ ತಕ್ಕಂಗೆ ಒಯ್ತಾರೆ.
ಹ್ಞೂ ಇದು ಎಷ್ಟು ವರ್ಷ ಆಯ್ತು ರೀ ತೋಟ?
ಇದು ಏಳನೇ ವರ್ಷ ತೋಟ್ರಿ ಇದು.
ಹೌದ್ರಿ, ಅಲ್ಲೇ ಕಟಾವು ಮುಗಿದಿದೆ.
ಅಲ್ಲಿ ಕಟಾವು ಅಲ್ಲಿ ಆಗೈತ್ರಿ ಈಗ.
ಹ್ಞೂ
ಈಗ ಮತ್ತೆ ನೆಕ್ಸ್ಟಕ್ಕೆ ಈಗ ಗೊಬ್ಬರ, ಈಗ ಜೀವಾಮೃತ ಹಾಕಿ ಮೊನ್ನೆ, ಮತ್ತು ಗೋಕೃಪಾಮೃತ, ಮೀನದ ಗೊಬ್ಬರ ರೆಡಿ ಮಾಡಿ ಮೂರು ತಿಂಗಳು ಅದು ರೆಡಿ ಆಗುತ್ತೆ.
ಹ್ಞೂ
ಒಟ್ಟು ಸಾವು ಪದ್ಧತಿ ಮಾಡಿರೋದು.
ತೋಟ ಚೆನ್ನಾಗಿದೆ.
ಹ್ಞೂ ಈ ಕಬ್ಬಿನ ಸ್ವಾಗಿ ಹಾಕ್ಯಾವ್ರಿ ಅವ್ರ ತೋಟಕ್ಕೆ.
ಇವರೆಲ್ಲ ನಿಮ್ಮೂರವ್ರೇ?
ಇವರೆಲ್ಲ ನಮ್ಮ ಊರವ್ರು, ಇವರು ನಮ್ಮ ಸಹಪಾಠಿಗಳು. ಇವಕ್ಕೆಲ್ಲ ಮೀನು ಗೊಬ್ಬರ ಮಾಡೋಕೆ ನಮ್ಮ ವಾಸು ಹನುಮಂತಪ್ಪ ಇದಕ್ಕೆ ಮುಖ್ಯ ಕಾರಣೀಭೂತರು.
ಹಾಂ, ಅವ್ರು ಚೆನ್ನಾಗಿ ಹಿಡ್ಕೊಂಬಂದ್ಬಿಟ್ರೆ ಎಲ್ಲಿ.
ಹಾಂ ಹಾಂ ಅವರ ಅವರ ಅವ್ರ ಇದಕ್ಕೆ ಇದನ್ನ ಮಾಡೋಕ್ಕಾದ್ರಿ, ಇಲ್ಲಾಂದ್ರೆ ಮಾಡೋಕ್ಕಾಗದಿಲ್ಲ ಅದನ್ನು. ಹನುಮಪ್ಪಗೆ ನಮ್ಮ ವಾಸುಗೆ ಎಷ್ಟು ಹೇಳಿದ್ರೆ thanks.
ಧನ್ಯವಾದಗಳು.
ನಮಸ್ತೆ.